ಸೋಬುಂಗೆ ರಾತ್ರಿ ಹೇಳಿನಿ, ಒಟ್ಕರ್ನಾಗೆ ಎದ್ಬಿಟ್ಟು ಹೋಗ್ಬಿಡೋದ ಬಟ್ಟೆ ಒಗೆಯಕ್ಕೆ ಅಂತ. ಸರಿ ಕನಕ ಅಂತ ಹೇಳ್ಬಿಟ್ಟವಳು, ಇನ್ನೂ ಬಂದೇ ಇಲ್ಲ. ಐಕ್ಳಿಗೆ ಅದ್ ಮಾಡ್ಬೇಕು ಇದ್ ಮಾಡ್ಬೇಕು ಅಂತ ಹೇಳಿನಲ್ಲ, ಜಲ್ದಿ ಮಾಡ್ಕೊಂಡು ಎಲ್ಲನೂ ರೆಡಿ ಮಾಡ್ಕೋಬೇಕು ತಾನೆ. ನಾನ್ ನೋಡಿದ್ರೆ ಅತ್ತೆ ಹೋದಾಗ್ಲಿಂದ ಬಟ್ಟೆ ಒಂದ್ಸಲ ಒಗ್ದಿಲ್ಲ, ಏನ್ ಲಾಟ್ ಬಿದ್ದವೆ. ಇನ್ನು ಇನ್ನು ಇವತ್ತು ನಾಳೆ ಇವತ್ತು ಬರ್ತಾರೆ ಗ್ಯಾರಂಟಿಯ, ಬಂದ್ಬಿಟ್ಟು ಹತ್ ಕುಗಿಸ್ಕೊಳ್ಳಲ್ಲ, ಏನಾರು ಒಗ್ದಾಕ್ಬಿಡಕಾಯ್ತದೆ ಅಂತ ಅಂದ್ರೆ ಅವಳು ನೋಡ್ರಿ ಎಲ್ಲಿ ನಿಂತಿದ್ದಳು. ಹೋಯ್ತೀನಿ ತಾಳು, ಈ ಬಕೆಟ್ ಇಲ್ಲ ಮಾಡ್ಬಿಟ್ಟು ರೊಟ್ಟಿಗೆ ಕರ್ಕೊಬತ್ತೀನಿ.
ಇಲ್ಲಿಗೆ ಚಟ್ನಿ ಆಡ್ಸೋದ್ ಬದಲು ಕಳ್ಳೆಕಾಳು ಗೊಜ್ಜು ಮಾಡಿದ್ರೆ ಇನ್ನೂ ಚೆನ್ನಾಗಿರೋದು.
ಏ ತಿಂದ್ಬಿಟ್ಟು ಎದ್ ನಡೀರಿ, ಅದ್ ಮಾಡಿದ್ರು ಚಂದ ಇದ್ ಮಾಡಿದ್ರು ಚಂದ ಕತೆ. ನಾನ್ ನೋಡ್ರೆ ಬಟ್ಟೆ ಒಗಿಬೇಕು, ಹೊಸಿ ಇಡ್ಲಿ ಹಾಕ ತಿಂದ್ಬಿಡಿ ಅಂದ್ರೆ ಆಯ್ತಿಲ್ಲ, ಹಾಕೊಡೇಬೇಕು, ತಟ್ಟೆಗೆ ಹಾಕ್ಲೇಬೇಕು. ಹೊಸಿ ಹಾಕ ತಿಂದ್ಬಿಟ್ರೆ ಏನದದು? ನಾನು ಬಟ್ಟೆ ಒಗೆಯಕ್ ಹೋಗ್ಬೇಕು, ಐಕ್ಳು ಈಗ ಸ್ಕೂಲ್ ಕಳ್ಸಿವ್ನಿ, ಮನೆಯೆಲ್ಲ ಅಂಟ್ಕ ಬಿದ್ದದೆ, ಇನ್ನೂ ಅಚ್ಚುಕಟ್ಟು ಮಾಡಿಲ್ಲ. ನೀವು ನೋಡಿದ್ರೆ ಅದು ಇದು ಅಂತ ಕೊಂಕ ಪಿಂಕ ಮಾತಾಡಿವ್ರಿ, ನಡೀರಿ ನೀವು.
ಅಯ್ಯೋ ಸರಿ ತಕೋ, ಅದು ಯಾಕೆ ಹಂಗಾಡಿ? ಏನು ಮನೇಲೆಯ ಕೆಲಸ ಮಾಡಕ್ಕೇನು ಹಿಂಗಾಡುವೆ?
ಅಲ್ಲ ನಿಮ್ಗೇನ್ ಗೊತ್ತು ನಮ್ ಕಷ್ಟ, ತಿನ್ನಿ ಸುಮ್ಮನೆ ತಿಂದ್ಬಿಟ್ಟು ಎದ್ದೋಗತ್ ಕಳೀರಿ ನೀವು. ಅಲ್ಲ ಬಟ್ಟೆ ಸೊಪ್ಪು ತಕ ಬನ್ನಿ, ಬಟ್ಟೆ ಒಗಿಬೇಕು, ಸೋಪಿನ ಪುಡಿನೂ ಬಟ್ಟೆ ಸೊಪ್ಪು ಅಂದಲ್ಲ ತಂದ್ರ.
ವಾ ಮರ್ತೆ ಬಿಟ್ನಲ್ಲ, ಗ್ಯಾಪ್ಸಕ್ಕಿಲ್ವಾ?
ಅಲ್ಲ ತಿನ್ನೋದ್ ಮಾತ್ರ ಗ್ಯಾಪ್ನಕ್ ಬರ್ತದೆ, ಇದ್ದ ಕೆಲಸ ಪಲ್ಸ ಗ್ಯಾಪ್ನಕ್ ಬರಕಿಲ್ಲ. ಹೇಳಿ ನಿನ್ನ ನೆನ್ನೆ ಎಷ್ಟೊಂದರಿ ಬಟ್ಟೆ ಇದ್ದು ನೆನ್ನೆ ಒಗಿಬೇಕಾಯ್ತು. ಸೋಪಿಲ್ಲ ತಂದಿಲ್ಲ ಅನ್ಬಿಟ್ಟು ನೆನ್ನೆ ಹೋಗ್ಲಿಲ್ಲ, ತರ್ದನೆ ಬಿಟ್ಬಿಟ್ಟು ಇಲ್ಲಿ ನಿಂತಿದ್ದೀರಲ್ಲ ನೀವು.
ಅದೇ ಕಂಗ್ ಕಿರ್ಚಾಡಿ ಕಾಸು ಕೊಟ್ಟಾನಂತೆ ಹೋಗೋದ್ಕ ಹಂಗೆ ತಗೊಂಡೋಗು.
ಹಾ ಕೊಡ್ತಿದ್ದಿರ್ತಾನೆ. ಶೋಭಾ ಶೋಭಾ
ನೋಡಿ, ಅವ ಅಕ್ಕ ಬಂದು ಆಗಲೇ ನಿಂತದೆ. ನಾನು ಆಗಲೇ ಬರ್ತೀನಿ ಅಂದವಳು, ಇನ್ನೂ ಏನು ಮಾಡೇ ಇಲ್ಲ. ಬೇಗ ತಿನ್ಕೊಳ್ಳಿ, ಬಟ್ಟೆ ಒಗ್ಯಕ್ಕೆ ಹೋಗ್ಬೇಕು ಕತೆ.
ಅಯ್ಯ ಮಾರಾಯ್ತಿ, ತಿನ್ನಕಾರು ನೆಮ್ಮದಿ ಕೊಡು, ನಾನು ಹಾಕ ತಿಂತೀನಿ ಹೋಗು.
ಇಲ್ಲ ಕತೆ, ತಿನ್ನಿ, ನಾನು ಆಮೇಲೆ ಹಾಕೊಟ್ಬಿಟ್ಟು ಹೋಯ್ತೀನಿ. ಅಕ್ಕ ಬಾ.
ಬಾ ಲಕ್ಷ್ಮಕ್ಕ, ನಾಷ್ಟ ಮಾಡು ಬಾ.
ಬೇಡ ಕತೆ, ತಿನ್ನು ನೀನೆ. ಅಲ್ಲ ಕನಕ ಬಕ್ಕ, ಒಂದ್ ಎರಡು ಇಡ್ಲಿ ತಿನ್ನು ಬಾ, ಇಡ್ಲಿ ಮಾಡೀನಿ. ಬೇಡ ಬೇಡ, ಈಗ ಏನು ಬೇಡ ಕತೆ, ಇಷ್ಟೊತ್ತ ಮಾಡದ ನೀನು? ಅಯ್ಯೋ ನಾನು ಆಗ್ಲೂ ಹಿಡಿಯದ್ನ ಐಕ್ಳುನ ಸ್ಕೂಲ್ ಕಳ್ಸ್ಬಿಟ್ಟು ಇವರು ಇವರು ನಾಷ್ಟ ಕೊಟ್ಬಿಟ್ಟು ಹೋಗುವೆ ಅಂತ ತಿರ್ಸ್ಕ ಕೂತ್ಕೊಂಡ್ರು. ಬತ್ತೀನಿ ತಾಳಕ್ಕ, ಒಸಿ ನಾಷ್ಟ ಕೊಟ್ಬಿಡ್ತೀನಿ. ಹ್ಞೂ ಸರಿ, ಆಚೆ ಇರ್ತೀನಿ ಬಾ.
ಬಕ್ಕ ಕೂತ್ಕೋ ಬಾ.
ಇಲ್ಲ ಕತೆ, ಇಡ್ಲಿ ತಿನ್ನು, ಬರ್ತೀನಿ ಕತೆ, ಜಲ್ದಿ ಬಂದ್ಬಿಡು. ಹ್ಞೂ ಸರಿ ಕನಕ ಸರಿ, ಇವ್ರಿಗೆ ಇಡ್ಲಿ ತಿನ್ಕೊಂಡ್ಮೇಲೆ ಇರು, ಇನ್ನೇನಾದ್ರು ಬೇಕಾದ್ರೆ ಹಾಕೊಂಡು ಬರ್ತೀನಿ. ಅಕ್ಕ ಓ ಬಂದ ಸೋಬಾ ಬಾ. ಅಲ್ಲಕ್ಕ ಸೋಬಾ, ಇದು ಏನಕ್ಕೆ ಈ ಬಕೆಟ್ ತಂದಿದಿ? ಬೇರೆ ತರಕ್ಕಿಲ್ವಾ? ಬಟ್ಟೆ ಹಾಕೊಂಡ್ರೆ ಎಲ್ಲ ಮೈ ಮೇಲೆ ನೀರು ಸುರಿಯಕ್ಕಿಲ್ವಾ? ಅಯ್ಯೋ ಅಕ್ಕ, ಅಂತ ಬಕೆಟ್ ಹೊಡೆದೋಗ್ಬಿಟ್ಟದೆ ಕನಕ, ಬಕೆಟ್ ಇಲ್ಲ, ಬಕೆಟ್ ಇಲ್ಲ ಮಾರ್ಗಿರಕ್ ಬಂದ್ರೆ ತಕೋಬೇಕು. ಇದೊಂದು ಇತ್ತಲ್ಲ ಅದಕ್ಕೆ ಹಾಕ ಬಂದೆ ತಕೋ. ಅಲ್ಲ ನಾನು ಕೇಳಕ್ಕಿಲ್ವಾ? ನಾನು ಕೊಡೋಣಲ್ಲ. ಅಯ್ಯೋ ಬಂದ್ಬಿಟ್ಟೆ, ನಡಿಯತ್ತಾಗ ಹೋಗಕ್ಕಾಯ್ತದೆ, ಅದೇ ಗೊತ್ತಾಗದೆ. ಹ್ಞೂ ಸರಿ ಕತ್ ಬಾ.
ಅಕ್ಕ, ನಮ್ಮ ಅಟ್ಟಿಯವರು ಸೋಪ್ ತರಕ್ಕೆ ಹೇಳಿದ್ನ, ಮರ್ತ್ಕೊಬಿಟ್ಟವ್ರೆ. ಹಂಗೆ ಅಂಗಡಿಗಳು ಹೋಗೋದ ಕನಕ. ಹಿಂಗಂಡು ಒಳ ಕಡೆ ಹೋಯ್ತಿದ್ವಲ್ಲ, ಹಂಗೆ ಹೋಗೋದು ಬೇಡ. ಉಸಿ ಸೋಪ್ ತಗೋಬೇಕು. ಸೋಪ್ ತಗೋಬೇಕಾ? ಸರಿ ಕತ್ ಬಾ. ಬೇಕಾದ್ರೆ ನಾಳೆಗೆ ಬಟ್ಟೆ ಒಗಿಬೋದಾಗಿತ್ತು, ಏನೂ ಇಲ್ಲ. ಇವತ್ತು ಅತ್ತೆ ಬಂದ್ಬಿಡ್ತದೆ, ಹೋಗೋದಲ್ಲ ದೇವಿ ನೋಡ್ಕೊಬರಕ್ಕೆ. ಅವ್ರು ಬಂದ್ಗಿನ್ ಬಿಟ್ರೆ ಹೋಗ್ದು ಬಿಡ್ತದೆ. ಆಮೇಲೆ ಅತ್ತೆ ಹೋಗೋದು ನಾಳೆ. ನಂಗೆ ಬಟ್ಟೆ ಒಗ್ದಿದ್ದು ಹೋಗಿ ಒಂದು 4 ದಿವಸ ಆಗದೆ, ಇನ್ನೂ ಒಗ್ದಿಲ್ಲ ಅಂದ್ರೆ ಬಿಟ್ಟದ ನನ್ನ. ಉಂಕನ್ಕತ್ ಬಕ್ಕ, ಅಮ್ಮ ಓಸಿ ಬೋದದ ಸುಬ್ಬಮ್ಮ ಬಾ, ಆ ಕಡೆ ಬಂದ್ಬಿಡಕಾಯ್ತದೆ. ನಾನು ಓಸಿ ಓದಲ್ ನಡಿ ಅದ್ನಕ. ಹಾಗೆ ಐಕ್ಳು ಸ್ಕೂಲ್ ಕಳಿಸ್ಬಿಟ್ಟು ರಿವಾಲ್ಟೆಲ್ಲ ತುಂಬ್ಕತ ಕೂತೀವಿ. ನಮ್ಮ ಅಟ್ಟಿಯವ್ರು ಬಂದ್ಬಿಟ್ಟು ಇರು ಮಗ ತೊಳ್ಕೊಬತ್ತೀನಿ, ನೀರು ಇಕ್ಕೊಬತ್ತೀನಿ, ಬೆನ್ನು ಕೊಡುವೆ, ಇಲ್ಲ ನಾಷ್ಟ ಕೊಟ್ಟು ಹೋಗುವೆ ಅನ್ಕೊಂಡು ನಂಗೆ ನಿಲ್ಸ್ಕೊಂಡ್ರು. ಅಯ್ಯೋ ಸಿಕ್ಕಿಲ್ಲ ಬಿಡು, ಇನ್ನೇನು ಮಾಡೋಕ್ಕಾಗದು, ಆಯ್ತಲ್ಲ. ನೋಡ್ಸೋಬಾ, ಅಂಗಡಿ ಅದೇ ನಡಿಲ್ಲ, ಸೋಪ್ ತಗೊಳ್ಳುವಂತೆ. ಅಕ್ಕ ತಾಳು, ಒಂದು ಸೋಪ್ ತಗೊಬಿಡ್ತೀನಿ. ಅಕ್ಕ ಅಕ್ಕ ಅಣ್ಣ ಸೋಬಾ ಬಾ, ಒತ್ತಾಯ್ತದೆ. ಇಲ್ಲಿ ಯಾರು ಇಲ್ಲ ನಂಗದೆ, ಮುಂದೆ ಇನ್ನೊಂದು ಅಂಗಡಿ ಸಿಕ್ಕರೆ ತಗೊಳಕಾಯ್ತದೆ. ಸೋಬಾ ನೋಡಿಲ್ಲ, ಒಂದು ಅಂಗಡಿ ಅದೇ, ಅಲ್ಲೇ ಸೋಪ್ ತಗೋಬೇಕು. ಅದಕ್ಕೆ ಅಂಗಡಿ ಇಟ್ಕೊಂಡು ಎಲ್ಲಿಗೆ ಹೋಗಿದಾರು, ಬಾಗ್ಲನ್ನು ತೆಗ್ದ್ಬಿಟ್ಟವ್ರೆ. ಹೋಗು, ಜಲ್ದಿ ತಗೋಬೇಕು. ತಾಳಕ ಬೇಜಾರ್ ಮಾಡ್ಕೊಬೇಡ, ಸೋಪ್ ತಂದ್ಬಿಡ್ತೀನಿ. ಸರಿ ಇಲ್ಲ ಕತ್ ಹೋಗು. ಅಲ್ಲಿ ಕಾಲಿ ತಗೋ, ಯಾರು ಬಂದ್ಬಿಟ್ರೆ ಅಲ್ಲಿ ಬೇರೆ ಒಂದು ಅಷ್ಟೊತ್ತು ಕುತ್ಕೋಬೇಕಾಯ್ತದೆ, ಜಾಗ ಇಲ್ದಾನೆ ಬಟ್ಟೆ ಒಗೆಯಕ್ಕೆ. ಅದಕ್ಕೆ ಯಾಕಂಗ ಆತ್ರ ಮಾಡ್ತಾರದಿಲ್ಲ ಅಂದ್ರೆ ತಡಾರ್ದಾಗ ಹೋಗ್ಬೇಕಾಗಿತ್ತು. ಮಗ ಏನ್ ಬೇಕು? ಅಕ್ಕ ಒಂದ್ ಬಟ್ಟೆ ಸೊಪ್ಪು ಕೊಡಕ್ಕ. ಅರಸನ್ ಕೊಡು. ಇಲ್ವಲ್ಲ ಅರಸನು. ಸರಿ, ಯಾವ್ದಿದೆ ಅದನ್ನೇ ಕೊಡಿಲ್ಲ ತಗಿ. ಹಂಗೆ ಒಂದು ಸೋಪಿನ ಪುಡಿ. ಯಾವ್ದು ಬೇಕು ಮಗ ಸೋಪಿನ ಪುಡಿ? ಯಾವ್ದನ್ನ ಒಂದು ಕೊಡಕ್ಕ, ಯಾವ್ದೋ ಒಂದು ಯಾವ್ದಿದೆ ನೋಡಿ ಅದನ್ನೇ ಕೊಡಿ, ಗೊತ್ತಾಗೋಯ್ತದೆ, ಪಟ ಪಟ್ನೆ ಕೊಡಿ. ಚೇಂಜ್ ಇಲ್ವಲ್ಲ ಮಗ, ಏನ್ ಮಾಡೋದು? ಅಕ್ಕ 50 ರೂಪಾಯಿ ಚೇಂಜ್ ಇಲ್ವಾ? ಸರಿ, ಬಟ್ಟೆ ಹಾಕೊಂಡು ಚೂರಿಂದ ಬತ್ತೀನಿ ತಗೋ ಕೊಡುವೆ. ಸರಿ ಕನಕ, ನೀನೇ ಇಟ್ಕೊಂಡಿರು, ಇಲ್ಲ ಸಾಮ್ದು ಬಂದು ತಕತೀನಿ, ಇಲ್ಲ ಅಂದ್ರೆ ಆ ಕಡೆಯಿಂದ ಬರ್ತೀನಿ ತಾಳು. ಹಾ ಸರಿ. ಅಮ್ಮ ಏನ್ಲ, ಏನ್ ಬೇಕು? 8 ರೂಪಾಯಿ ಸಕ್ಕರೆ, 10 ರೂಪಾಯಿ ಟೀ ಪುಡಿ, ಆಮೇಲೆ 10 ರೂಪಾಯಿಗೆ ಹಾಲು, ಇನ್ನು 2 ರೂಪಾಯಿ ಚಿಂಗಮ್ಮು. ಮಗ ಹಾಲು ಇಲ್ಲಕಲ್ಲ, ಖಾಲಿ ಆಗ್ಬಿಟ್ಟದೆ. ಏ ಒಂಚೂರಾರು ಇದ್ರೆ ಬೇಕ್ಲೇ ಬೇಕಂತೆ, ಮನೆಗೆ ಯಾರೋ ನಂಟ್ರು ಬಂದ್ಬಿಟ್ಟವ್ರೆ, ಅವ್ವ ಅಂತೂ ಎಲ್ಲರೂ ತಗೋಬೋಗು ಅಂತ. ಒಂಚೂರಾರು ಇದ್ರು ಸಿಕ್ಕಿಲ್ಲ. 10 ರೂಪಾಯಿಗೆಲ್ಲ 5 ರೂಪಾಯಿ ಕೊಡೋಣ ಅರ್ಪಾವ? ಹ್ಞೂ ಕೊಡು ಕೊಡು, 5 ರೂಪಾಯಿ ಸಾಕು. ನಿಮ್ಮ ಅವ್ವ ಏನ್ ಮಾಡ್ತಿದ್ದಾಳು? ಏ ಅವ್ವ ನಂಟ್ರು ಬಂದದಲ್ಲ, ಅವ್ರಿಗೆ ಟೀ ಕಾಸಕ್ಕೆ ಕಾಸು ಕೊಟ್ಟು ಈಗ ಏನ್ ಮಾಡ್ತಿದ್ದೋ ಗೊತ್ತಿಲ್ಲ. ಅಕ್ಕ ಹೋಗೋಸಿ ಹಾಕಿಸ್ಬಿಡು, ಸೋಪ್ ತಕೊಂಡದ ಚೇಂಜ್ ಇಲ್ಲ ಅಂದ್ರೆ ಅಕ್ಕ 50 ರೂಪಾಯಿಗೆ. ಅದಕ್ಕೆ 20 ರೂಪಾಯಿಗೆ ಒಂದು 10 ರೂಪಾಯಿ ಸೋಪು ಪುಡಿ, 10 ರೂಪಾಯಿ ಸೋಪು ತಗೊಂಡು ಇನ್ನು 30 ರೂಪಾಯಿ ಚೇಂಜ್ ಇಸ್ಕೊಂಡಿಲ್ಲ. ಹಂಗೆ ಬಂದಿವಿ, ಹೋಗೋಕೆ ಇಸ್ಕೊ ಹೋಯ್ತೀನಿ. ಅವಳು ಅಂಗಡಿಗೆ ಹೋದ್ರೆ ಹಂಗೆ ತಕೋ ಕೊಡ್ತೀವಲ್ಲ ಕಾಸ, ವಾಪಸ್ಸು ಚೇಂಜ ಮುರ್ಸಿ ಕೈ ಕೊಡಕ್ಕಿಲ್ಲ. ಏನಾರು ಸಾಮಾನ್ ತಕೊಬಿಡ್ಲಿ ಅನ್ಬಿಟ್ಟು ಹಂಗೆ ಹಿಡ್ಕೊತಾಳೆ ತಕೋ. ಉಂಕನಕ ನಾನು ಹಂಗೆ ಅನ್ಕತ್ತಿದ್ದೆ, ಅಕ್ಕನ ಅಂಗಡಿಗೆ ಹೋದ್ರೆ ಏನು ಹೋಯ್ಕಿಲ್ಲ ಕನಕ.
ಅಕ್ಕ ಕೇಳದೆ ಮರ್ತ್ಬಿಟ್ಟಾರ, ನೀನೇನಕ್ಕ ಹೊಟ್ಟೆ ತಿಂದೆ? ಅಯ್ಯೋ, ನಾನು ಏನು ತಿನ್ನಿಲ್ಲ ತಕೋ. ಅಲ್ಲ, ಬಟ್ಟೆ ಗಂಟ ಹೊಸಿ ಗೊತ್ತಾಗದ, ಏನಾದ್ರು ಒಟ್ಟಾಕ ಬರ್ಬೇಕು ತಾನೆ ನೀನು? ಏನ್ ಬಿಸ್ಲೇನ್ ಬೊಳಗಿದದ? ರಾತ್ರಿ ಸರ್ಕೆ ನಮ್ಮ ಹೊಟ್ಟೆ ಒಂದು ಅಕ್ಕಿಯ ಕೊಟ್ನಾ, ಈಗ ಆತಗೆ ಏನ್ ತಿನ್ಕೊಳ್ಳೋದು, ಅಲ್ಲಿಂದ ಬಂದ್ಬಿಟ್ಟಾರು ತಿನ್ನಕ್ಕಾಗ್ತದೆ ಅನ್ಬಿಟ್ಟು ಹಂಗ್ ಬಂದೆ. ನೀನೇನ್ ತಿಂದೆ? ಇಡ್ಲಿ ತಿನ್ಕ ಬಂದೇನೋ? ಹ್ಞೂ ಕನಕ, ಇಡ್ಲಿ ಮಾಡಿದ್ನಲ್ಲ, ಇಡ್ಲಿನೇ ತಿನ್ಕ ಬಂದೆ. ನಮ್ಮ ಹೊಟ್ಟೆಯವ್ರು ಬೈತಾ ಕೂತಿದ್ರು, ಏನು ಚಟ್ನಿ ಆಡ್ತಿದೀಯಾ ಅಂತ. ಅಲ್ಲ, ಏನಾರು ಮಾಡ್ಬೇಕು ತಾನೆ ಇಡ್ಲಿಗೆ ನೀನು? ಹೋಗಿ ಹೋಗಿ ಚಟ್ನಿ ಆಡ್ತಿದೀಯಲ್ಲ, ಮಧ್ಯಾಹ್ನ ಬೇರೆ ಇನ್ನೊಂದ್ಸಲ ಮಾಡ್ಬೇಕಾಯ್ತದೆ. ಹುಳಿ ಬಂದ್ಕೊಳಕಿಲ್ಲ ಚಟ್ನಿ. ಹ್ಞೂ ಕನಕ, ಅರ್ಜೆಂಟ್ ಇನ್ನೇನು ಮಾಡನೆ, ಐಕ್ಳಿಗೆ ಸ್ಕೂಲಲ್ಲೇ ಊಟ ಕೊಡ್ತಾರೆ ಮಧ್ಯಾಹ್ನಕ್ಕೆ, ಅವಲ್ಲೇ ತಿನ್ಕತವಲ್ಲ. ರಾತ್ರಿ ಸಾರು ದೇವಸಿ ಮಧ್ಯಾಹ್ನ ಕಡೆಗೆ ಅಕ್ಕಿ ಹಾಕೊಳ್ಬೋದು, ಉಪ್ಪೆಸಿತ್ತು ರಾತ್ರಿ ಹೊತ್ತಿಗೆ. ಈಗ ಇಡ್ಲಿ ತಿನ್ಕತೀವಿ ತಕೊಳ್ಳಿ, ಒಸಿನೇ ಆಡ್ಸಿದೆ ಅಕ್ಕಿಯ. ಒಳ್ಳೇದೇ ತಕೋ, ಸುಮ್ಮನೆ ಸುರಿಯೋದಕ್ಕೆ ಹೊಸ ಹೊಸ ಮಾಡ್ಕೊಂಡ್ರೆ ಆಯ್ತು. ನಮ್ಮ ಮಟ್ಟಿಲೇನು ದನಕರ ಇಲ್ವಲ್ಲ, ಉಳ್ಕೊಳ್ಕೊಂಡ್ರು ಕುಡ್ಕೊಳ್ಳವು ತಿನ್ಕೊಳ್ಳವು, ನಾವು ಸುರಿನೇ ಬೇಕಾಗ್ತದೆ, ಬೀರಿ ಬಗ್ಸ್ಬೇಕಾಗ್ತದೆ ಅಂದ್ಬಿಟ್ಟು ಹಂಗೆ ಹೊಸ ಹೊಸನೇ ಹಾಕತ್ತೀನಿ. ಅಕ್ಕ, ಅಲ್ಲಿ ಅಂಗಡಿಯಲ್ಲಿ ಸೋಪ್ ತಂದಲ್ಲ ಅಕ್ಕ, ಸುಮ್ಮನೆ ದುಡ್ಡು ದಂಡ ಕನಕ, ಒಂಚೂರು ನೊರೆನೂ ಬತ್ತಿಲ್ಲ, ಏನು ಬತ್ತಿಲ್ಲ, ಕೊಳೆನೂ ಹೋಯ್ತಲ್ಲ. ಥೂ, ಹೋಗಿ ಹೋಗಿ ಅಂಗಡಿ ತಂದಲ್ಲ, ಅದಕ್ಕೆ ನಾನು ಅಂಗಡಿಗೆ ಹೋಯ್ಕಿಲ್ಲ. ಅದು ಏನು ಮಾಡನೆ, ಸೋಪ್ ಮರ್ತುಟ್ಟು ಬಂದ್ಬಿಟ್ಟಿದ್ನಲ್ಲ, ಮರ್ತುಟ್ಟು ಅಂತ ಕೂತೀನಿ. ನಮ್ಮ ಮಟ್ಟೆ ಸೋಪ್ ತಗೊಬೈಕಿಲ್ಲ, ಅವ್ರು ಮರ್ತ್ಕೊಂಡಿದ್ರು ಹೇಳಿದ್ರು, ನಾನು ಹಂಗೆ ಬಂದ್ಬಿಟ್ಟಿದ್ನಲ್ಲ, ಅದಕ್ಕೆ ತಗೊಂಡಿದ್ದು. ಒಂಚೂರು ಕೊಳೆ ಹೋಯ್ತಲ್ಲ ಕನಕ. ಅಯ್ಯೋ, ಅಂಗಡಿ ಸೋಪು ಅಂತಲ್ಲ, ಇದು ನೊರೆ ಬತ್ತಿಲ್ಲ, ಚೆನ್ನಾಗಿಲ್ಲ. ಥೂ, ಅದು ಯಾವ ಸೋಪ ಕಡೆ ಮೊದಲೇ ಸರಿಯಾಗಿದ್ದು ಅದೇ ಸಸಿ ಸೊಪ್ಪು, ಆಮೇಲೆ ಆಮೇಲೆ ನಿರ್ಮಾ ಸೋಪು ಪುಡಿ ಅವೆಲ್ಲ ಚೆನ್ನಾಗಿರ್ತಿದ್ದ. ಇತ್ತೀಚೆಗೆ ಯಾಕೋ ಚಂದೇ ಇಲ್ಲ, ಒಂಥರ ವಾಸನೆ ಏನ್ ತಲೆ ಸುತ್ತೆ ಬರ್ತದೆ. ಅದು ಏನೇನು ಹಾಕಿ ಮಾಡೋರ ಕಣೆ. ಹ್ಞೂ ಕನಕ, ಹ್ಞೂ ಅಕ್ಕ, ಸದ್ಯ ಯಾರು ಇಲ್ಲ ಅಲ್ವಕ್ಕ? ನೀರೊಳಗೆ ಜೋರಾಗಿ ಬತ್ತಾಕೂತದಲ್ಲ, ಹುಷಾರಾಗಿ ಹೋಗಿ. ಅಲ್ಲಿ ಪಾಸ ಗೀಸ ಕಟ್ಕೊಂಡಿರ್ತದೆ, ಕಾಲ್ಗೆಲ್ಲ ಹಾಕ್ಬಿಟ್ಟು ನಿಧಾನವಾಗಿ ಹೋಗಿ, ನಿಧಾನವಾಗಿ ಬಾ. ಹ್ಞೂ ಸರಿ ಕಂತ. ಬಟ್ಟೆ ತಿಕ್ಕ ಗಂಟ ಕೈ ಕೈ ಮೈ ನೋವೆಲ್ಲ ಬರ್ತವೆ ಕಣಪ್ಪ. ಯಾಕೋ ಕಣೆ ಇತ್ತೀಚೆಗೆ ಆಯ್ತಾನೆ ಇಲ್ಲ ಸರಿ ಕೆಲಸ ಮಾಡಕ್ಕೆ. ಈ ಬಟ್ಟೆ ಬೇರೆಯಾ ಏನು ಕೊಳೆ ಹಾಕೂತವೆ, ಅದು ಅಲ್ದನೆಯ ಒಂದು ಮೂರು ಗಾಡಿ ಹವೆ, ಅದಕ್ಕೆ ಒಂದೊಂದು ಎರಡೆರಡು ಇದ್ದಾವೆ ಹಾಕೊಬಿಡ್ಬೇಕು. ಅಟ್ಟಿ ತಗೊಂಡು ನೀರೇ ಬರ್ತಾವಲ್ಲ ಆಗ. ನಾನು ಬೇರೆಯ ಆಮೇಲೆ ಹೋಗಿದ್ದ ಆಮೇಲೆ ಹೋಗಿದ್ದ ಅನ್ಕೊಂಡು ಎಷ್ಟು ಗುಡ್ಡಿ ಹಾಕ ಕೂತೀವಿ.
ಅಲ್ಲ, ನನ್ನವೇ ಪಾಟಿ ಬಟ್ಟೆವೇ ದಿನ ಒಂದೊಂದ್ ಜೊತೆ ಎರಡು ಜೊತೆ ಕಳೆದು ಕಳೆದು ಇನ್ನು ಆ ಮಾರ ಇನ್ನು ಒಂಟ ಒಂಟ್ಕ ಕರ್ಗಿಸ್ಕೊಳಕಿಲ್ವಾ? ಹಂಗೆ ಬಟ್ಟೆನೆಲ್ಲಾನು ಕರ್ಗಿಸ್ಕೊಂಡ್ ಮನಿಕತ್ತಾರೆ. ಇನ್ನು ಎಷ್ಟು ಕೊಳೆ ಹಾಕಿ ಕೂತಿದಾವ ಏನವು. ಇನ್ನು ಅವನ ಉಜ್ಜ ಗಂಟ ನನ್ನ ರಟ್ ಪಟ್ಟಲ್ಲಿ ಬಿದ್ದೋಯ್ತವೆ. ಮಾಡ್ತೀನಿ ಇವ್ನಿಗೆ ಮಾಡ್ತೀನಿ. ಅಲ್ಲ, ಬಟ್ಟೆ ಹಿಂಗೆ ಕರ್ಗಿಸ್ಕೊಂಡು ಸುಮ್ಮನೆ ಬಕೆಟ್ ತುಂಬ ಮಡಗ್ಬಿಟ್ಟವನೆ, ಗೊತ್ತಿಲ್ಲದ ಅವನಿಗೆ ಹೆಂಗ್ ಕರ್ಗಿಸ್ಕೊಂಡಿದ್ದಾನು. ಮಾಡ್ತೀನಿ ಅವ್ನಿಗೆ, ಹೇಳ್ತೀನಿ ಏನೆಲ್ಲ ಇಕ್ಕೊಂಡು ಆಟ ಆಡಕ್ಕೆಲ್ಲ ಹೋಗ್ಬೇಡಕಲ್ಲ ನೀನು, ಹೊಟ್ಟಿದಾಗ ಇಕ್ಕಬೇಡ, ಆ ಊರು ಬರ್ಗ ಹೋದಾಗಿಂದ ಬಿಕ್ಕು ಅಂತ. ಮೊದಲು ನನಗೆ ತಕೊಡ್ಬೇಕು, ಅಪ್ಪನ ಕೊಡಬೇಕು ಮೊದಲು. ಬೇಡ ಬೇಡ ಅಂದ್ರೆ ಬರೀ ಬಿಳಿ ಕಲರ್ನೇ ಆ ಟೀ ಶರ್ಟ್ ತರ್ತಾರೆ. ಏನು ಅವ್ರಿಗೇನು ಗೊತ್ತಾಗಬೇಕು? ಒಗ್ದಿ ಮಂಟಾಕ್ತೀನಲ್ಲ ನಾನು, ನನಗೆ ಗೊತ್ತಾಗಬೇಕು, ಅವ್ರಿಗೇನು ಗೊತ್ತಾಗಬೇಕು? ಏನು ಮಂಟಕರ ಅವ್ರು ಒಗ್ದಿ ನಾನು ಸಾಯ್ಬೇಕಾಯ್ತದೆ ಈ ಅಪ್ಪ ಮಕ್ಕಳ ಜೊತೆಗೆ ಆಡಿ ಆಡಿ. ಹೆಂಗೆ ಕರ್ಗಿಸ್ಕೊ ಗುಡ್ಡೆ ಹಾಕೊಂಡವನೆ. ಇದು ಹೆಂಗ್ ಓದೋದು ಕರೆ ಈಗ ಅಷ್ಟು ಚೆನ್ನಾಗಿರ ಹೊಸ ಸಡಷ್ಟು ಎಲ್ಲನೂ ಹಾಳು ಮಾಡ್ಕೊಂಡು ಕೂತವನಲ್ಲ. ಇರ ಒಂದೆರಡು ಸರ್ಟ್ನುವೆ ದಿನ ಕೈ ಕಣ ಹಾಳು ಮಾಡ್ಕೊಂಡು ಕೂತ್ಕೊತಾವನಲ್ಲ. ಶೋಭಾ, ಏನಾಯ್ತು? ಅಲ್ಲ ಕನಕ, ಇದ್ದ ಟೀ ಶರ್ಟ್ ಇಕ್ಕಬೇಡ ಇಕ್ಕಬೇಡ ಅಂತ ಒಸಿ ಹೇಳಕ್ಕಿಲ್ಲ ಕನಕ. ಇದನ್ನೇ ಬಂದು ಹೋಗು ಬಂದು ಹೋಗು ಬಂದು ಇದನ್ನೇ ಇಕ್ಕತಾನೆ. ಹೋಗ್ಲಿ ಇಕ್ಕಳಕರು ನೆಟ್ಟು ಮಡಿ ಕಣನೆ ಇಕ್ಕಂದ್ಮೇಲೆ ಕರ್ಗಿಸ್ಕ ಕೂತ್ಕೊತಾನೆ ಕನಕ. ನನ್ನ ಮಗ ಓಸಿ ಕರ್ಗಿಸಕ್ಕಿಲ್ಲ. ಏನ್ ಬದಿಗಿದಿನೆಲ್ಲ ಮಾಡ್ಕೊ ಕೂತಾನೆ. ಅದು ಎಲ್ಲಿ ಬಿದ್ನೋ ಅದು ಎಲ್ಲಿ ಎದ್ನೋ ಹೆಂಗು ಜನಕ ಓಸಿ ಕೊಳೆ ಆಗಿಲ್ಲ. ಅದು ಅದನೆಯ ಕಲರ್ದಾಗ ಹೆಂಗೋ ಆಯ್ತದೆ. ಇದು ಬಿಳಿ ಶರ್ಟು ಕನಕ, ಕರಿ ಆಗ್ಬಿಟ್ರೆ ಎಷ್ಟು ಉಜ್ಜಿದ್ರು ಒಯ್ಕಿಲ್ಲ. ಯಾರ ಅಪ್ಪ ಮಕ್ಕಳೆಲ್ಲ ಓಸಿ ಹೊಟ್ಟೆ ಉರ್ಸಕ್ಕಿಲ್ಲ ಕನಕ ನನಗೆ. ಎಲ್ಲೂ ನಂಗೆ ಹೇಳಿ ಕೆಲಸ ಇಲ್ವಾ? ಇವ್ರ ಅಪ್ಪ ಅಂತಾರೆ ಒಂದ್ ನಾಲ್ಕು ಬಟ್ಟೆ ಒಗೆಕುವೆ, ಎರಡೊತ್ತು ಅಡುಗೆ ಮಾಡಕ್ಕೂ ಅದಕ್ಕೆ ಸತ್ತಿ ಅಂತ ಮಾಡೋರ್ ತಾನೆ ಗೊತ್ತು ಕಷ್ಟ. ಇವ್ರೇನಕ ಅನ್ಬಿಡ್ತಾರೆ. ನೀನೇ ಹೇಳು, ಹೆಂಗ ಹೆಂಗ್ ನೋಡಕ, ನೀನೇ ನೋಡಲಿ ಹೆಂಗ್ ಕರ್ಗಿಸ್ಕೂತವ್ರೆ. ಅಯ್ಯೋ, ನೀನ್ ನನ್ಗೆ ಹೇಳ್ತಾ ಇದೀಯಾ? ಆ ಮಾರ ಇನ್ನೆಷ್ಟು ಕರ್ಗಿಸ್ಕೊಂಡಿದ್ದಾನ ಸೊರಟ. ಅದ್ ಕೆಲ್ಸಕ್ಕೆ ಹೋಯ್ತಾನೆ ಇಕ್ಕೊಂಡು ಹೇಳ್ತೀನಿ ನಾನು, ಯಾರನ್ನಲ್ಲೂ ಕಲರ್ ದಿಕ್ಕೋಗು ಇಲ್ಲ ಹಳೆ ಪಳೆ ದಿಕ್ಕೋಗು ಅಂತ ಕೇಳಕ್ಕಿಲ್ಲ. ಬಿಳಿಯವರೇ ಹೊಲಕ್ಕೂ ಕೆಲಸ ಮಾಡಕ್ಕೆ ಹೋಗೋದಾರ ಕೇಳಕ್ಕಿಲ್ಲ. ಹೇಳಿದ್ದ ಒಂದು ಶರ್ಟ್ ಹೋಗಕ್ಕೆ ಹಿಂಗೆ ಸಾಯ್ತಿದಿ ಅಂತ ಅದಕ್ಕೂ ಜಗಳ ಮಾಡಕ್ ಬರ್ತಾರೆ. ನೋಡ್ಬೇಕು ಇನ್ನು ಹೆಂಗೆ ಕರ್ಗಿಸ್ಕೊಂಡಿದಾರೋ ಅಂತ. ನಾನು ಉನಿ ಹಾಕ್ಬಿಡ್ಬೇಕಾಯ್ತು, ಸೋಪಿನ ಪುಡಿನೂ ಮರ್ತ್ಬಿಟ್ಟೆ, ತರ್ನೇ ಇಲ್ಲ. ಅಕ್ಕ ತಾಕ, ನಾನು ಉನಿ ಹಾಕ್ನೇ ಇಲ್ಲ, ಹಂಗೆ ಮಡ್ಗಿವ್ನಿ, ತಕೊಂಡು ಬೇಕಾದ್ರೆ ಹಾಕೊಳ್ಳುವಂತೆ. ಏ ಬೇಡಕದ್ ಬಿಡು, ಉನಿ ಹಾಕುರೆ ಒಂದಷ್ಟೊತ್ತು ಉನಿ ಹಾಕ್ಬೇಕು. ಈಗ ಉನಿ ಹಾಕ್ಬಿಟ್ಟು ಈಗ ಹೊರಡ್ರೆ ಸುಮ್ಮನೆ ಅಂದೆಯ. ಸೋಪಿನ ಪುಡಿ ಏನಾಯ್ತದೆ, ಬೇಡಕ ಹೋಗಿ. ಬರೀ ಗಂಡಸರು ಹೊಟ್ಟೆ ಉರ್ಸ್ಕೊಳಕ್ಕೆ ಕಣ ಇರೋದು ಸೋಬ, ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತವೆ. ಅವ್ರಿಗೇನಾಗ್ಬೇಕು, ಹೋಗಿ ಆಚರಿ ಒಂದು ಕೆಲಸ ಮಾಡ್ಕೊ ಬಂದ್ಬಿಡ್ತಾರೆ. ಹಟ್ಟಿಲಿ 12 ಕೆಲಸ ಮಾಡ್ಬೇಕಲ್ಲ ನಾವು, ನಮಗೆ ಅಲ್ವಾ ಕಷ್ಟ. ಅವ್ರಿಗೇನು ಗೊತ್ತಾದದು ತಕೋ, ಸುಮ್ಮನೆ ಬಾಯಿ ಮಾತಾಡ್ಬಿಡ್ತಾರೆ, ಏನು ಕೆಲಸ ಮಾಡಕ್ಕಿಲ್ಲ ಮಟ್ಟಕ್ಕಿಲ್ಲ ಅಂದ್ಬಿಟ್ಟು. ಹ್ಞೂ ಕನಕ, ನೀನು ಹೇಳೋದು ಸರಿನೇ. ಇದು ಹೆಂಗುಜ್ಜನೇ ಹೊಟ್ಟೆ ಉರಿ ತಕೋತದೆ ಕನಕ. ಈ ಸೊರಟ ನಮ್ಮ ಅವ್ವ ತಗೊಂಡಿದ್ದು ನನ್ನ ಗಂಡಿಗೆ ಹಬ್ಬಕ್ಕೆ ಅಂದ್ಬಿಟ್ಟು ಒಂದೆರಡೇ ಸಲ ಕನಕ ಇಕ್ಕೊಂಡಿರೋದು. ಹಾಳೆ ಹೆಂಗೆ ಮಾಡ್ಕೊಂಡು ಗುಡ್ಡೆ ಹಾಕೊಂಡವನಲ್ಲ. ಅವತ್ತು ಸ್ಕೂಲ್ಗೆ ಬುಧವಾರ ಅಂದ್ಬಿಟ್ಟು ಕಲರ್ ಡ್ರೆಸ್ ಹಾಕೋ ಹೋಯ್ತೀನಿ ಅಂತ ಈ ಬಟ್ಟೆ ಹಾಕೋದ, ಬಿಳಿ ಟೀ ಶರ್ಟ್ನುವೆ ಒಂದು ಪ್ಯಾಂಟ್ನುವೆ ಬರೋ ಗಂಟೆಗೆ ಮಾಡ್ಕೊ ಕೂತವನೆ. ಅಲ್ಲ, ಅವತ್ತಾರು ನನ್ಗಾರು ಹೇಳಿದ್ರೆ ಅವತ್ತೇ ಸೋಪಿನ ಪುಡಿ ಹಾಕಿ ಸುನಿ ಹಾಕ್ಬಿಟ್ಟು ಒಗ್ದಾಕ್ಬಿಡೋನಿ. ಕೊಳೆ ಆಗಿ ದಿವಸನೇ. ಈಗ ಹಂಗೆ ಮಾಡ್ಬಿಟ್ಟವ್ರಲ್ಲ, ಹಳೆ ಕರೆ ಹಿಡ್ಕೊಂಡಂಗೆ ಆಗ್ಬಿಟ್ಟದೆ ಕನಕ, ಉಜ್ಜಿದ್ರು ಹೋಯ್ತಾ ಇಲ್ಲ. ಅಲ್ಲ, ಗಂಡಿಗೆ ಹೇಳ್ಬೇಕು ತಾನೆ, ಹೇಳ್ದೆ ಹಿಂಗೆ ಮಾಡ್ಕೊ ಕೂತದಲ್ಲ. ಸಿಕ್ಕಿಲ್ಲ ಬಿಡು, ಆಗೋಗಿರೋದಕ್ಕೆ ಇನ್ನೇನು ಮಾಡೋಕ್ಕಾಗದು. ಉಜ್ಜು ಉಜ್ಜ ಹೋದ್ರೆ ಉಜ್ಜು, ಹೋಗ್ಲಿಲ್ಲ ಅಂದ್ರೆ ನೆಲಪಲ ಒರ್ಸಕ್ ಮಡಿಕೋ, ಇನ್ನೇನು ಮಾಡಿ. ಹೊಟ್ಟೆ ಉರಿತದೆ ಕನಕ, ಜಾಸ್ತಿ ದೊಡ್ಡದು ನೆಲಪಲ ಒರ್ಸಕ್ಕೆ. ಓ ಸರಿಯಾಗದೆ ಕತೆ ಬಿಡು, ಪೂಜೆ ಮಾಡು ಮಡಿಕೊಂಡು. ಅಕ್ಕ ಚೆನ್ನಾಗಿ ಮಾತಾಡ್ತಿದ್ದಿ ಕನಕ, ಏನಾರು ಹೋಗ್ಲಿ ಬಿಡು, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ. ಇನ್ನೇನು ಮಾಡೋಣ, ನೀನು ಹೇಳಂಗೆ ನೋಡ್ತೀನಿ. ಕರೆಗಿರ ಹೋಗ್ಲಿಲ್ಲ ಅಂದ್ರೆ ಅಡ್ಗೆ ಮನೆ ಸಲ್ಗಿಲ್ ಪರ್ಸಕ್ ಮಡಿಕತ್ತೀನಿ ತಕೋ. ಆಟ ಅಂದು ಕನಕ ಚೆನ್ನಾಗದೆ.
ಅಲ್ಲ ಕನ್ಸೋಬಿ, ಈ ಮಾರಾಯ ಒಂದಲ್ಲ ಎರಡಲ್ಲ ಹೊಸಿ ಹೊಟ್ಟೆ ಉರ್ಸಕ್ಕಿಲ್ಲ. ಕೆಲವ್ರು ಗಂಡಸ್ರುಗಳು ಅವರು ಸ್ನಾನ ಮಾಡಿ ಇಟ್ಕೊಂಡು ಚಡ್ಡಿ ಅಚ್ಚುಕಟ್ಟಾಗಿ ಜಾಸ್ತಿ ಹಿಂಡಿ ಮಡಗ್ತಾರೆ. ಇವನು ಹಂಗಲ್ಲ, ಅದು ಹೆಂಗಾರು ನುಡ್ಕ ಬಿದ್ದಿರ್ಲಿ ಹಂಗೆ ಮಡ್ಬಿಟ್ಟು ಹಂಗೆ ಅಲ್ಲಿ ಬಿಟ್ಬಿಡೋದು. ಒಂದ್ ಎರಡು ದಿವಸ ಬಟ್ಟೆ ಒಗೆಯೋದು ಲೇಟ್ ಆಗೋದ್ರೆ ಅದು ಅಲ್ಲೇ ಬಿದ್ದಿರ್ಬೇಕು, ಎತ್ ಮಾಡ್ದಂಗಿಲ್ಲ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕನ್ಸೋಬಿ. ಅಯ್ಯೋ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಾರೆ. ಅದು ಯಾಕೆ ಹಿಂಗೆ ಆಡನೆ ಮಾರಾಯ, ಸಾಕು ಸಾಕು ಹೋಗ್ಬಿಟ್ಟದೆ. ಯಾರು ಎಷ್ಟು ಹೊಟ್ಟೆ ಉರ್ಸಕ್ಕಿಲ್ಲ, ಇವ್ರು ಮಾತ್ರ ಭಾರಿ ಹೊಟ್ಟೆ ಉರ್ಸ್ಕೊತಾನೆ. ಹೇಳಿದ್ರು ಅರ್ಥ ಮಾಡ್ಕೊಳಕಿಲ್ಲ, ಕುಲ ಮಾಡ್ಕೊಳಕಿಲ್ಲ. ಏನ್ ಮಾಡೋದು, ಕಟ್ಕೊಬಿಟ್ಟಿನಲ್ಲ, ಸಾಯ್ಕೊಂಡು ಹೋಗ್ಬೇಕು ಅಷ್ಟೇ ಇರೋ ಗಂಟ. ಅಯ್ಯೋ ನಮ್ಮಟ್ಟೆ ಇನ್ನೇನಕ್ಕ, ಇನ್ನೇನು ಹೆಂಗೋ ಬಾಯಿಗೆ ಬಿಟ್ಕೊಂಡು ಹೆಂಗೋ ಸುಮ್ಮನೆ ಇವನೇ ಅತ್ಕ ಭಾರಿ ಹೊಟ್ಟೆ ಉರ್ಸ್ತಾನೆ. ಒಂಚೂರು ನಾನು ಬಾಯಿಗೆ ಮುಚ್ಕೊಬಿಟ್ರೆ ಮೇಕೆ ಎದ್ಕೊಳಕ್ ಬರ್ತಾರೆ, ಅದಕ್ಕೆ ಹೆಂಗೆ ಬಾಯಿ ಬಿಟ್ಕೊಂಡು ಎದುರಿಸ್ಕೊಳ್ಳೋದು. ನೀನು ವಾಸಿ ತಕೋ, ನಿನ್ಗಾರುವೆ ಎದುರ್ಕತ್ತಾರೆ, ನಂಗೆ ಹಂಗೆ ಮಾಡಾರ ಎದುರ್ಕೊಳಕ್ಕೂ ಇಲ್ಲ ಮಟ್ಟಕ್ಕೂ ಇಲ್ಲ. ಏನಾರು ಬಾಯಿ ಬಿಟ್ರೆ ಸಾಕು ದೊಡ್ಡ ತಕೊಂಡು ಹೊಡ್ ಬರ್ತಾರೆ ಕತೆ. ಅಲ್ಲ ಕನಕ, ನೆನ್ನೆ ನಾನು ಹಾಲು ಮಡಗು ಅಂತ ಹೇಳಿನಿ, ನೀನು ಹಾಲು ಕೊಡ್ನಿಲ್ವಲ್ಲಕ್ಕ? ನಂಟ್ರು ಬಂದ್ರು, ಹೋಗಿ ಹಾಲು ಇಸ್ಕೊ ಬರೋದಂತ ಬಂದ್ರು, ನೀನು ಹಾಲಿಲ್ಲ ಅಂತ ಅನ್ಬಿಟ್ಟಲ್ಲಕ್ಕ. ಅಲ್ಲ ನಾನು ಮಾತಾಡ್ತಾ ನಿಂತ್ಕೊಳ್ಳೋದ ಅಂದ್ರೆ ನಂಟ್ರು ಬಂದ್ಬಿಟ್ಟಿದ್ರಲ್ಲ, ಅದಕ್ಕೆ ಜಲ್ದಿ ಹೊಂಟೋದೆ. ಅಲ್ಲ ನೆನ್ನೆ ಸೋಬಿ ಆ ಮಾರ ಎದ್ಬಿಟ್ಟು ಇತ್ಲುದಿಕ್ ಹೋದ, ಹೋಗ್ಲಿ ಬಾಕ್ಲು ಹಾಕ್ಬೇಕು ತಾನೆ, ಬಾಕ್ಲು ಹಚ್ಚಿಲ್ಲ, ಮುಂದ್ಗಡೆ ಬಾಕ್ಲು ಹಂಗೆ ತೆಗ್ದ್ಬಿಟ್ಟು ಹೊಂಟೋಗೋನೆ. ಅದಿರ್ಲಿ, ಅಲ್ಲಿಂದ ಬಂದ್ಬಿಟ್ಟು ನಾನು ಎದೆ ಮೇಲೆ ನಿಂತ್ಕೊಂಡೇ ಬಿಟ್ಟ, ಟೀ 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 ಅನ್ಕೊಂಡು. ನಾನುವೇ ಹಾಲು ಕಾಯಿಸ್ಬಿಟ್ಟು ಬರ್ಗಾಪಿ ಮಂಡಿಸ್ಕೊಂಡು ಹಾಲು ಹಾಕ್ಬಿಟ್ಟು ಹಾಲ ಒಲೆ ಮೇಲೆ ಮಡ್ಬಿಟ್ಟು ಹೋಗಿವ್ನಿ. ಬರೋ ಗಂಟ ಅದ್ಯಾವುದೋ ಮನೆ, ಅದ್ಯಾವ ಮುಂಡೆ ಮನೆ ಕೊತ್ತೀಯೋ ಗೊತ್ತಿಲ್ಲ, ಈರ ಹಾಲನ್ನೆಲ್ಲ ಚೆಲ್ಲಿಸ್ಬಿಟ್ಟು ಬಾಯಾಕ ಕೂತದೆ. ಅದಕ್ಕೆ ಹೇಳು ನೋಡ್ತಾ ನೋಡ್ತಾ ನಾನು ಎಲ್ಲರೂ ಕೊಡೋಕ್ಕಾಗದ, ಓಸಿ ಚೆಲ್ಲೋಗಿತ್ತು, ಇನ್ನು ಓಸಿ ಹಂಗೆ ಇತ್ತು, ನಾನು ಕರಿಯೋದಲ್ಲ, ನಾನು ಕರೀನು ಕೊಟ್ಬಿಟ್ಟೆ ಎಲ್ಲನೂ ಹಂಗೆ ಕೊಡೋಕ್ಕಾಗದ. ನಾನು ನೋಡಿ ನೋಡಿ ಮೆಚ್ಚನ ದೇವರು ಹೋಗ್ಲಿ, ನೀವೇನೋ ಗೊತ್ತಿಲ್ಲದೆ ಇಸ್ಕ ಕುಡ್ಕತಿದ್ದೀರಿ ಅನ್ಕೊಂಡು ಟೀನೇ ಮಾಡ್ಕತಿದ್ದೀರಿ, ನಾನು ಕೊತ್ತಿ ಬಾಯಿ ಹಾಕದೆ ಕೊಡೋಕ್ಕಾಗದ, ಅದಕ್ಕೆ ಯಾಕತೆ ಹಾಲಿಲ್ಲ ಅಂದ್ಬಿಟ್ಟು ಕೊಡ್ನಿಲ್ಲ. ನನಗೆ ಓಸಿ ಹೊಟ್ಟೆ ಉರಿನಿಲ್ಲ, ಪಾಪ ಬೇರೆ ಹತ್ತಿತ್ತು, ಏನು ಮಾಡನೆ, ಎಲ್ಲಿ ಮಡಿಕೊಳ್ಳನೆ ಹಾಲ, ಎಲ್ಲಿ ಮಡಿಕೊಂಡ್ರು ಲೂಟಿ ಮಾಡಿ ಉಂಟಿಸ್ಬಿಡ್ತದೆ ಕಣ ಸೋಬಿ. ಎತ್ತ ಮಡಿಕೊಂಡ್ರು ಅಷ್ಟೇ, ಹಾಲೆಲ್ಲ ಚೆಲ್ಲಿ ರಂಪ ಮಾಡಿ ಓಸಿ ಹೊಟ್ಟೆ ಉರ್ಸಕ್ಕಿಲ್ಲ, ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ಏನಾರುವೆ ಒಂದು ಉಪಾಯ ಇದ್ರೆ ಹೇಳು, ಏನು ಬೀರ್ಗಾಕ ಮಡಿಕೊಳ್ಳೋಣ ಹಾಲ ಹೇಳು. ಅಂದಮೇಲೆ ಇನ್ನೆಲ್ಲಿ ಮಡ್ಗನೆ, ಗೋಡೆ ಬೀರು ಒಂದದೇ, ಅದಕ್ಕೆ ಚಿಲ್ಕೂ ಇಲ್ಲ ಪಲ್ಕೂ ಇಲ್ಲ, ಹಂಗೆ ಬಿದ್ದದೆ. ನೋಡದ ಯಾವ ತರವೇ ಒಂದು ಬಾಕ್ಲು ತಂದು ಹಾಕಿಸ್ಬೇಕು, ಆಗಿರ್ ಮಡಿಕೊಳಕಾರು ಆಯ್ತದೆ. ಓಸಿ ಹೊಟ್ಟೆ ಉರ್ಸಕ್ಕಿಲ್ಲ ಕೊತ್ತಿ ಅಂತೂ. ಸಿಕ್ಬಿಟ್ರೆ ಮಾತ್ರ ಕಾಲು ನಗ್ಬಿಟ್ಟು ಕೈಗೆ ಕೊಡದೆ ನಾನು. ಅಕ್ಕ ಏನಾರು ಹೋಗ್ಲಿ, ನೆನ್ನೆ ನಂಗೆ ಹುಸಿ ಬೇಜಾರಾಗ್ಲಿಲ್ಲ ಕನಕ. ಅಲ್ಲ ಈ ಮಡುಗು ಅಂತ ಹೇಳು ನಿಂಗೆ ಮಾಡ್ಬಿಡ್ತಲ್ಲ ಅಂತ ಹೋಗ್ಲಿ ಬಿಡು, ಸಿಕ್ಕಿಲ್ಲ ಇನ್ನೇನು ಮಾಡೋಕ್ಕಾಗದು. ಎಲ್ಲಾರು ಎತ್ ಮಡಿಕಕ್ಕ. ಅಲ್ಲ ನೀನು ಟೀ ಕಾಯಿಸ್ಬಿಟ್ಟು ಎಲ್ಲಾರು ಎತ್ ಮೇಲೆ ಕೆತ್ ಮಾಡ್ಬಿಟ್ಟು ಹೋಗ್ಬೇಕು ತಾನೇ, ಕೆಳಕ್ಕೆ ಮಾಡಿದ್ರು ಇನ್ನೇನು ಮಾಡೋದು. ಅಯ್ಯೋ ಹಿಂಗೆ ಹೋದ್ನಾ, ಹಿಂಗೆ ಹೋಗ್ಬಿಟ್ಟು ಟೀ ಕೊಟ್ಬಿಟ್ಟು ಇನ್ನು ಕುಡಿದ್ಬಿಟ್ಟು ಹಿಂಗೆ ಬರೋ ಗಂಟಂಗೆ ಮಾಡಿರೋದು. ಸಿಕ್ಕಿಲ್ಲ ಬಿಡಕ್ಕ, ಇನ್ನೇನು ಮಾಡೋಕ್ಕಾಗದು. ಸರಿ ಬಿಡಿ, ಇನ್ನೇನು ಮಾಡೋಕ್ಕಾಗಿಲ್ಲ ಕತೆ.
ಇನ್ನೇನ್ ಮಾಡೋದು? ಆಯ್ತಾ, ಬಟ್ಟೆ ಹೋಗಿ ಇನ್ನೆಷ್ಟಿದಾವು? ಇನ್ನೊಂದು ಬಟ್ಟೆ ಅದೇ, ಇನ್ನೊಂದು ಒಂದು ಟೀ ಶರ್ಟ್ ಅದೇ, ಅದೊಂದು ಉಜ್ಜಿಬಿಟ್ಟು ಜಾಸ್ತಿ ಹಾಕ್ಬಿಡ್ತೀನಿ, ಆಯ್ತು ಹೋಗಕ್ಕಾಯ್ತದೆ. ನಿನ್ನ ಬಾದ್ವಾ ಉಂಕನಕ ಇದೊಂದು ಬಾರಿ ಕೊಳೆ ಅದೇ, ಇದೊಂದು ಉಜ್ಜಿಬಿಟ್ರೆ ಆಯ್ತು ಕತೆ. ಮುಂಡೆ ಮಗನ ಶರ್ಟ್ ಅದೇ, ತಡು ಉಜ್ಜಿ ಹಾಕ್ಬಿಡ್ತೀನಿ, ಬಾರಿ ಕೊಳೆ. ಅಯ್ಯೋ, ಒಂದು ಬಟ್ಟೆ ಒಗೆಯೋದಕ್ಕೆಲ್ಲ ನನಗೆ ಕೋಪ, ಹುಚ್ಚು ಕೋಪ ಬಂದ್ಬಿಡ್ತದೆ. ಏನ್ ಕರ್ಗಿಸ್ಕೊಂಬಿಡಿಕೊಳ್ಳೋದು ದನನ? ಏನ್ ಮನ್ಸ ತಾನೇ, ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕಿಲ್ಲ. ಅಯ್ಯೋ ಬುಡಕ, ಹೊಲ್ದ ಮನೆ ಕೆಲಸ ಅಲ್ವಾ, ಕೊಳೆ ಆಯ್ತವೆ. ಉಂಕನ್ ಸೊಬಿ ಗೊತ್ತು ಕೊಳೆ ಆಯ್ತವೆ ಅಂತ ಹಂಗ ಅನ್ಬಿಟ್ಟು ಹೋಗ್ಲಿ, ಯಾವ ಕಲ್ಗಿಲ ಬಟ್ಟೆ ಇಕ್ಕಬೇಕು ತಾನೇ, ಅಳಗಿಳೆವ ಅದಾಯ್ಕಿಲ್ವಂತೆ ಹೊಸ ಬಟ್ಟೆಗಳನ್ನ ಇಟ್ಕೊಂಡು ಹಾಳು ಮಾಡೋದು. ಇಂಥ ಹಾಳು ಮಾಡೋ ಕೆಲಸ ಅಂದ್ರೆ ಎತ್ತದ ಕೈ ನಮ್ಮ ಮನೆಯವನು. ಮಡಿಕೋ ಅಂತ ನಾನಂದ್ರೆ ಮಡಿ ಕಡೆನ್ ಪೂಜೆ ಮಾಡ್ಬೇಕಾಯ್ತಾ, ಇಟ್ಕೊಂಡು ಹೊರ್ದಾಕ್ತೀನಿ ಅಂತ ನನಗೆ ಉಲ್ಟಾ ಪಲ್ಟಾ ಮಾತಾಡಕ್ ಬರ್ತಾನೆ. ಅಕ್ಕ ಹುಷಾರು ಕನಕ, ನೀರ್ ಬರ ಜೋರಾಗಿ ಬತ್ತಾಕತ್ತದೆ, ಅಲ್ಲೇ ನಿಂತಿದ್ದಿ. ಅಯ್ಯೋ ಏನು ಇಲ್ಲ ಕತೆ, ಇನ್ನೊಂದು ಶರ್ಟು ಅದೊಂದು ಉಜ್ಜು ಬಿಟ್ರೆ ನಂದು ಬಟ್ಟೆ ಎಲ್ಲ ಒಗ್ದಾಯ್ತು, ಎಲ್ಲ ಜಾಲ್ಸು ಆಯ್ತು. ನೀನು ಇನ್ನು ಏನ್ ಮಾಡ್ತಾ ಇದೀಯ? ನೀನು ಮುಗ್ದಿಲ್ವಾ? ಇಲ್ಲ ಕನಕ, ಆಯ್ತು. ಇದೊಂದು ಎಣ್ಣೆ ಜಡ್ಡಾಗ್ಬಿಟ್ಟಿತ್ತು, ನೆಲ ಎಲ್ಲ ಒರೆಸಿ ಆಗ ಉಜ್ಜುದ್ನ ಎಣ್ಣೆ ಜಡ್ಡು ಹೋಗ್ಲಿಲ್ಲ, ಅದಕ್ಕೆ ಸೋಪ್ ಹಾಕೊಂಡು ಮಡಗಿದೆ. ಇದೊಂದು ಉಜ್ಜುದ ಆಯ್ತು ಕನಕ ನಂದುವೆ. ನಾ ಜಾಲ್ಸ್ಕೊಂಡು ಅಮ್ಮಗೆ ಬುಟ್ಟಿ ತುಂಬ್ಕೊಂಡಿನಿ ತಕೋ. ಓ ಹಂಗ, ಸರಿ ತಕೋ, ನಂದು ಆಗೋಯ್ತು. ಏನೋ ಸ್ವಲ್ಪ ಇದೊಂದಷ್ಟೇ. ಅಕ್ಕ ಸೀರೆ ಒಳ್ಳೆ ಚೆನ್ನಾಗಿದೆ, ಯಾವಾಗ ತಗೊಂಡಕ್ಕ? ಎರಡೆರಡು ಕಲರು. ಅಯ್ಯೋ ನಂದಲ್ಲ, ನಮ್ಮ ಅತ್ತೆದು. ಅವತ್ತು ಊರ್ಗೋಯ್ತಲ್ಲ, ಅವತ್ತು ಇದನ್ನ ಅಳೆದಾಕ್ಬಿಟ್ಟು ಹೊಸ ಸೀರೆ ಉಟ್ಕೋಯ್ತು ಬೇರೆದ. ಏ ಇದನ್ನೇ ಉಟ್ಕೊಂಡೋದ್ರು ಚೆನ್ನಾಗಿರೋದು ಕನಕ, ಚೆನ್ನಾಗದೆ ಒಳೆಯ. ಓ ಓಸಿ ಚೆನ್ನಾಗಿರೋ ಇದಾವ ನಮ್ಮ ಅತ್ತೆದವು, ಹಳೆ ಕಾಲದವು ಓಸಿ ಚೆನ್ನಾಗಿರೋ ಮಾತ್ರವ ಉಟ್ಕೊಳಕ್ಕೆ ಇಲ್ಲ. ಎಂತೆಂತನು ಸುಮ್ ಸುಮಾರಿರೋ ಸಿಕ್ಕಸ್ಕತ್ತದೆ. ಅಲ್ಲ ಕನಕ, ನೀನು ಕೊಡಕ್ಕಿಲ್ವಾ ಸುಬ್ಬಮ್ಮ ಸೀರ್ಗಿರೆಯ? ಏ ನಂತವೇ ಅವಲ್ಲ, ನಾನೇನ್ ಮಾಡಕ್ಕಿಲ್ಲನೇ, ನಾ ಏನ್ ಕೇಳಕ್ಕಿಲ್ಲ. ಆದ್ರೂ ಎಲ್ಲಿಗಾರು ಹೋಗಿಗ್ಬೇಕು ಅಂದ್ರೆ ಅವೇ ಚೆನ್ನಾಗವೆ ನೋಡಕ್ಕೆ, ಯಾರು ನಾವು ಉಟ್ಕೊಳಕ್ಕೆ ಚೆನ್ನಾಗಿ ಕಾಣಕ್ಕಿಲ್ಲ. ಒಂಥರ ಮುದ್ಕಿರ್ ಸೀರೆ ಥರ ಇರೋದು, ನೋಡಕ್ಕೆ ಚೆನ್ನಾಗವೆ, ಯಾರು ನಾವು ಉಟ್ಕೊಳಕಿಲ್ಲ ಅವರ ಮುದ್ಕಿರ್ ಸೀರೆ ಥರ ಅವೇ. ನೋಡಿರ್ತಿದ್ಯಲ್ಲ ನೀನೇ ಒಂದೊಂದ್ಸಲಿ ಹಬ್ಗಿಬ್ಬಕ್ಕೆ ಬಟ್ಟೆ ಎಲ್ಲ ಜಾಸ್ತಿ ಹಾಕಿರ್ತೀನಲ್ಲ, ಹಾರಾಕಿರ್ತೀನಲ್ಲ ಆಗ. ಉಂಕನಕ ನೋಡಿನೂ ಹೊಸಿ ಚೆನ್ನಾಗಿದಾವ ಅಮ್ಮಂತವು ಸೀರೆಗಳು. ಅದೇನೋ ಅಂತೆಂತ ಜರಿ ಸೀರೆ ಅಂತೆ, ಎಂತೆಂಥ ಸೀರೆಗಳೆಲ್ಲ ಅವಲಕ ಚೆನ್ನಾಗವೆ ಮಾತ್ರ. ಏನು ಇದು ಒಂಚವಲ್ಲ ಸೀರೆ ಅಂಚು ಇಷ್ಟು ಅಂಕ್ಲಕ್ಕೆ ಏನು ಒಂಥರ ಚಿನ್ನದ ಬಣ್ಣದ ಕಲರ್ಗೆ ಹೊಸಿ ಚೆನ್ನಾಗಿಲ್ಲ ತಗೋ. ನಾನು ಒಂದೆರಡು ಚೆನ್ನಾಗಿದೆ ಸೀರೆ ತಗೋಬೇಕು ಕನಕ ಹಬ್ಬಕ್ಕೆ. ಅಕ್ಕ ಯಾವ ಥರ ಹೋಗಿದ್ ಬರದ ಸೀರೆ ತಗೋಬೇಕು? ಅದಕ್ಕೇನಂತ ಇಲ್ಲೇ ಬತ್ತಾನಲ್ಲ ಇವನು, ಬಾಂಡ್ಲಿ ಬತ್ತಾನಲ್ಲ ಸೀರೆ ತಗೊಂಡು ಅವನ್ ತಗೋ. ಅಕ್ಕ ಇವನು ಚೆನ್ನಾಗಿರೋ ತರಕಿಲ್ಲ ಕನಕ, ಕಾಸೆಲ್ಲ ಹೆಚ್ಚಾಗಿ ಇಸ್ಕೊತಾನೆ. ಲೋಕಲು ಏನು ನೀರು ಗಜ್ಜಿದ್ರೆ ಸಾಕು ಬಣ್ಣ ಹೋಯ್ತವೆ, ಇನ್ನೊಂದು 2 ದಿವಸ ಇಟ್ಕೊಂಡ್ರೆ ಸಾಕು ಎಲ್ಲ ಮುದ್ರ ಕಡಂಗ ಐತವೆ. ಚೆನ್ನಾಗಿರೋ ತರಕಿಲ್ಲ ಸುಮ್ಮನೆ ಅಂತವು. ನನ್ನ ಐಕ್ಳಿಗೂ ಬಟ್ಟೆ ತಗೊಂಡೆ, ಅವು ಒಂದೇ ಯಾವುದು ನನ್ನ ಮೊಟ್ಟೆ ಒಂದು ಶರ್ಟು ಪಂಚೆ ತಗೊಂಡೆ, ನಾನು 2 ಸೀರೆ ತಗೊಂಡಿನಿ ಕನಕ, ಓಸಿ ಬಟ್ಟೆ ಉರಕಿಲ್ಲ, ದುಡ್ಡೇನು ಚೆನ್ನಾಗಿ ಕಿತ್ತಾಕ್ತಾನೆ, ಅಲ್ಲಿ ಚೆನ್ನಾಗಿರೋ ಕೊಡಕಿಲ್ಲ. ಅದಕ್ಕೆ ಅಂತ ತಗೊಳ್ಳೋದೇ ಬೇಡ ಅನ್ಕೊಂಡಿವ್ನಿ. ಸರಿ ಕತ್ ಬಿಡು, ಯಾವಾಗ್ಲಾರು ಹೋಗಕ್ಕಾಯ್ತದೆ, ಹೋಗಿ ತಗೊಬರದ ಬಿಡು, ಪುರ್ಸೊತ್ತಾಯ್ತೀವಲ್ಲ ಹಾಗೆ ಹೇಳ್ತೀನಿ ಅಂತ ಹೋಗದ. ಅಕ್ಕ ಈಗ ಏನ್ ಮಾಡೋದಕ್ಕ? ಇಲ್ಲೇ ಬಟ್ಟೆ ಇಲ್ಲೇ ಹಾರಕೊಂಡು ಮಡ್ಸ್ಕೊಂಡು ಹೊಂಟೋಗ್ಬಿಡದ ಕನಕ. ಇವನ್ನ ತುಂಬ್ಕೊಂಡು ತಲೆ ಮೇಲೆ ಹೊತ್ಕೊಂಡ್ರೆ ಅಕ್ಕ ಹೊಸಿ ತೂಕ ಆಯ್ತಿಲ್ಲ ಅಕ್ಕ, ನೀರೆಲ್ಲ ಬಟ್ಟೆ ನೀರು ಹಜ್ಜಿರ್ತೀವಲ್ಲ ತೂಕ ಆಯ್ತದೆ, ಆಮೇಲೆ ನೀರೆಲ್ಲ ಮೈಗೆಲ್ಲ ಹರಿತದೆ. ಇಲ್ಲೇ ಹಾರಕ ಹೋಗದ, ಮನೇಲಿ ಏನಾದ್ರು ಕೆಲಸ ಇದ್ದದೆ ಹೇಳಿದ, ಕೆಲಸ ಇದ್ರೆ ಹೊಂಟೋಗದ ಅಲ್ಲಿಗೆ, ಇಲ್ಲ ಅಂದ್ರೆ ಇಲ್ಲೇ ಹಾರಕೊಂಡು ಹೋಗಕ್ಕಾಯ್ತದೆ. ಅಯ್ಯೋ ಮನೆಗೆ ಹೋದ್ರೆ ಅದೇ ಕೆಲಸ ಅದೇ ಬದುಕು, ಸುಮ್ ತಕೋ, ಒಮ್ಮೆಗೆ ಹಾರಕೊಂಡು ಹೋಗಕ್ಕಾಯ್ತದೆ. ಅಲ್ಲಿ ಒಂದ್ಸಲ ನ್ಯಾತಾಕಿ ಅಲ್ಲಿ ಉದ್ರಕೊಂಡು ಅವನು ಎತ್ತಿ ಮಡಗಿ ಅವನ್ ತಗೋಗಿ ರೂಮಲ್ಲಿ ಹಂಗೆ ಗುಡ್ಡಿ ಹಾಕಿ ಅವನಿನ್ನ ಮನ್ಸ್ತಕ್ಕೆ ಇಲ್ಲ. ಇಲ್ಲೇ ಒಮ್ಮೆ ಮಡ್ಸ್ಕೊ ಹೊಂಟೋಗದ, ಇಲ್ಲೇ ಒಳ್ಳೆ ಮಾಳಷ್ಟಾಗ್ಲಿಕ್ಕೆ ಚೆನ್ನಾಗದೆ, ಒಮ್ಮೆಗೆ ಹೋಗಕ್ಕಾಯ್ತದೆ ಮಡ್ಸ್ಕೊಂಡು. ಏನಂದಿಯೇ? ನಾನು ಅದೇ ಅಲ್ಲಿ ಬಂದಿದ್ದು, ಸರಿ ತಕೋ ಹಂಗೆ ಮಾಡಕ್ಕಾಯ್ತದೆ.
ಸೋಬಿ ಸೋಬಿ, ಬಟ್ಟೆ ಆಯ್ತಾ? ಅಕ್ಕ ಆಯ್ತು, ಬತ್ತ ಅಂತ ಆಳಿ. ಇನ್ ಎರಡೆರಡು ಬಟ್ಟೆ ಅವೆ. ಹಾ ಸರಿ ಸರಿ, ಹಾರಬಿಟ್ಟು ಬಾ, ಕೂತಿರ್ತೀನಿ. ಅಲ್ಲ, ನಮ್ಮ ಅಟ್ಟಿಯವರು ಹಿಂದೆಷ್ಟು ಉಕ್ಕಡೋರ ಕಡೆ. ನಾನು ಬಟ್ಟೆ ಹಾಕ್ಬಿಟ್ಟು ಜಲ್ದಿ ಬಂದ್ಬಿಡ್ತೀನಿ ಅಂತ ಹೇಳ್ದಿದ್ದೆ. ಇಷ್ಟೊತ್ತಾದ್ರೂ ಇನ್ನೂ ಹೋಗಿಲ್ಲ. ಹೊಲಕ್ಕೆ ಹೋಗಿದ್ದಾನೋ ಇಲ್ವೋ ಗೊತ್ತಿಲ್ಲ. ಆಮೇಲೆ ಮಧ್ಯಾಹ್ನಕ್ಕೆ ಎಂತಕ್ಕೆ ಹೋದ್ರು ಕಾಣಲ್ಲ. ವಾತಾವರಣಗೇನೋ ರಾತ್ರಿ ಸಾರಿತ್ತು, ಅದಕ್ಕೆ ಅಕ್ಕಿ ಹಾಕ್ಬಿಟ್ಟು ಹಿಟ್ಟು ಮಾಡ್ಕೊಟ್ಟಿದ್ದೆ. ಅದೇ ಅದೇ ಅರೆ ತಕ ಹೋದ್ರೆ ಇಲ್ಲ, ತಕ ಹೋಗಿರು ಗೊತ್ತಿಲ್ಲ. ಏನಾರು ಮಾಡ್ಕೊಳ್ಳಿ ತಕ, ಎಲ್ಲಕ್ಕೂ ತಲೆಗೆಡ್ಸ್ತಾ ಕೂತ್ಕೊಳಕ್ ಆಯ್ಕಿಲ್ಲ. ನನಗೆ ಇಲ್ಲಿ ಸಂಕಟ ಆಗಿ ಸುಸ್ತಾಗಿ ಕೂತದೆ. ಒಟ್ಕು ತಿನ್ಕ ಬರ್ಲಿಲ್ಲ, ನಾನು ಬಂದ್ಬಿಡ್ತೀನಿ ಅದ ಅಂದ್ಬಿಟ್ಟು ಹೊಟ್ಟೆನೂ ಹಸಿರಿಲ್ಲ ಹಾಳದ್ದು. ಈಗ ಬರೀ ಹೊಟ್ಟೆ ಹಸ್ತಿ ಸುಸ್ತಾಯ್ತಾ ಕೂತದೆ. ಅಕ್ಕ, ಬೇರೆ ಬಟ್ಟೆ ಹಾಕಿ ನೋಡು, ತುಳಿದಿದ್ಬಿಟ್ಟು ಬಿಳಿ ಕಲರ್ದು. ಅಯ್ಯೋ, ನೋಡ್ಲಿಲ್ಲ ಕನಕ, ಬೇಜಾರ್ ಮಾಡ್ಕೋಬೇಕು. ಸಿಕ್ಕಿಲ್ಲ, ಹುಷಾರಾಗ್ ಬಾ. ಅಯ್ಯೋ ನಿನ್ನ ಹಂಗ್ಯಾಕ ಬರದ? ಅಯ್ಯೋ ಸೋಬಿ, ವಾತಾವರಣಗೆ ಏನು ತಿನ್ನಿಲ್ಲ, ಹೊಟ್ಟೆ ಹಸ್ತಿ ಸಂಕಟ ಆಯ್ತಾ ಕೂತದೆ. ಅದಾಗ ನಾವು ಅಂಗಡಿಯಿಂದ ಬಂದ್ವಲ್ಲ, ಬಿಸ್ಕೊಟ್ನ ಬೆಡ್ನಾರುವೆ ತಕ ಬಂದು ಇಲ್ಲಿ ಕುತ್ಕೋಬೋದಾಗಿತ್ತು. ಇಲ್ಲ ಕಾಳುಗಳ ಬೀಜ ಮಸಾಲೆ ಹಾಕಿರ್ತಾರಲ್ಲ, ಏನಾರು ಕುತ್ಕೊತಿನ ಚೆನ್ನಾಗಿರೋದು ಅಲ್ವಾ? ಇವಾಗ ಗೊತ್ತೇ ಆಗ್ಲಿಲ್ಲ ನಮಗೆ. ಇಲ್ಲೇ ಆರಕ ಹೋಯ್ತೀವಿ ಅನ್ನೋದು ಗ್ಯಾರಂಟಿ ಇದ್ದಿದ್ರೆ ಏನು ಮಾಡ್ಬೋದಾಗಿತ್ತು. ಬಟ್ಟೆ ಹೋಗೋ ತನಕ ಬಂದು ಏನೋ ನಾನು ಏನು ಮಾಡಿದೆ, ಹೋಗಿ ಐಕ್ಳು ಬಂದಿರಕ್ಕಿಲ್ಲ. ಆಮೇಲೆ ಇಟ್ಟಿನ ಕೆಲಸ ಅದೇ, ಆಮೇಲೆ ಹೋಗಿ ಮಾಡ್ಕೊಂಡ್ರೆ ಆಯ್ತು ಬಿಡೋತಾಗೆ. ನೀನೇನು ತಿಂದಿಲ್ಲ ಅಂತಿದ್ಯಲ್ಲ, ಏನು ಮಾಡಿ ತುಂಬ್ಕೊಂಡು ಹೋಗೋದ? ಅಯ್ಯೋ, ಹಾರಾಕ್ಬಿಟ್ಟಿವಿ, ಅದು ಬೇರೆ ಏನು ತುಂಬ್ಕೋಗೋದು, ಒಮ್ಮೆಗೆ ಹೋಗಕ್ಕಾಯ್ತದ ಬಾ. ಅಕ್ಕ, ಅಮ್ಮ ಬಂದಿದ್ದದ? ಏ ಬರ್ತೀನಿ ಅಂತ ಹೇಳಿತು, ಬಂದ್ಗಿಂದ ಬರ್ದೇವ್ರು ಸರಿ. ನಾನು ಹೋಗೋ ಗಂಟ ನಾನು ಹೋಗ್ಬಿಟ್ಟು ಏನಾದ್ರು ಹೊಟ್ಟೆ ಮಾಡ್ಬಿಡ್ತೀನಿ, ಇಲ್ಲಾಂದ್ರೆ ಸಾರದಲ್ಲ ಅದಕ್ಕೆ ಅಕ್ಕಿ ಹಾಕ್ಬಿಡ್ತೀನಿ, ಇಲ್ಲಾಂದ್ರೆ ಬೈದ್ಬಿಡ್ತದೆ ಒಂಚೂರು ಅಕ್ಕಿ ಹಾಕಕ್ಕೆ ಹೋಯ್ತಿಲ್ಲ ಅಂತ. ಅಲ್ಲ ಕನಕ, ನಂಟ್ರು ಮನೆಯಿಂದ ಬರ್ತಾರೆ, ರಸ್ಕ ಬಂದಾರ, ಏನಾದ್ರು ಉಣ್ಕ ಬರ್ತಾರೆ ತಕೋ. ಏ ಏನೋ ಕಾಣೆ, ಉಣ್ಕ ಬಂದಾರ ಇಲ್ವೋ ಗೊತ್ತಿಲ್ಲ. ಇಲ್ಲ ಊಟ ಗೀಟ ಮಾಡ್ತಾ ಕೂತ್ಕೊಳಕಿಲ್ಲ, ಎದ್ದು ಬಂದ್ಬಿಡ್ತೀವಿ ಅಂತ ಅಂತಿದ್ರ. ಸರಿ ಕತೆ ಅಂತ ಅಂದೆ. ಹೆಂಗಿರು ಸಂಡೆ ಆಯ್ತದೆ ಬರೋದು. ಅವಳು ಉಳ್ಕ ಉಳ್ಕ ಅಂತಿದ್ರಂತೆ ಹಬ್ಬ ಗಂಟ. ಅತ್ತೆ ಹಬ್ಬ ಗಂಟ ಇರಕ್ಕಾಯ್ಕಿಲ್ಲ ಅಂದ್ಬಿಟ್ಟು ಬರ್ತೀನಿ ಅಂತ ಆಟ ಆಡ್ ಕೂತಿದ್ದಂತೆ. ಅದಕ್ಕೆ ಇವತ್ತು ಬರ್ತದೆ. ಆ ಮುಂದೆ ವಾಸ ತಕೋ, ಅಲ್ಲಿ ಇಲ್ಲಿ ಸುತ್ಕೊಂಡು ಆರಾಮ ಜೀವನ. ಇನ್ನೇನ್ ಮತ್ತೆ? ಹ್ಞೂ, ಆರಾಮ ಜೀವನನೇ. ಅಕ್ಕ, ಯಾಕೋ ಬಿಸಿಲು ಮರೆ ಆಯ್ತು ಅಲ್ವಾ? ಏನು ಮಾಡತ್ತಾರಲ್ವ ಒಸಿ? ಏ, ಇಷ್ಟು ಬಿಸ್ತದೆ, ಮೋಡ ಅಂತ ಕೂತಿದ್ಯಲ್ಲ. ಹಂಗೆ ಕೇಳಿಸ್ಕೊ, ಒಸಿ ಗುಡುಗ್ ಬಂದಂಗೆ ಐತಲ್ವಾ, ಸಿಡ್ಲು ಹೊಡ್ದಂಗೆ. ಹಾ, ಸಿಡ್ಲ ಹುಂಕ ಸಬಿ, ಏನ್ ಮಾಡೋದು? ಬಟ್ಟೆ ಎತ್ಕೊಬಿಡದ, ಬಟ್ಟೆ ಎತ್ಕೊಬಿಡದ, ಮಳೆಗಿಳೆ ಬಂದ್ಬಿಟ್ಟದು. ಬನ್ನಿ ಮತ್ತೆ, ಪಟ ಪಟ ಎತ್ಕೊಬಿಡಕೈತದೆ. ಅಲ್ಲ ಕನಕ, ನಾ ಎಂತ ಬಟ್ಟೆ ನೋಡು, ನಾವು ಆಗಲೇ ಬಟ್ಟೆ ಒಗಿತಾಗ ಏನ್ ಬಿಸಿಲು ಚಡ ಚಡ ಅಂತ ಸುಡ್ತೈತು. ಈಗ ನೋಡಿದ್ರೆ ಹಿಂಗೆ ಮಾಡಾಕ ಕೂತದಲ್ಲ. ಮೊದ್ಲೇ ಹಿಂಗೆ ಇದ್ದಿದ್ರೆ ಮನೆಗೆ ಹೊಂಟೋಗವು, ಮಳೆಗಿಳೆ ಸಿಗಾಕಬಿಡೋ ಕನಕ. ಅದ್ ಬೇರೆ ಗಾಚಾರ. ಏನು ಇಲ್ಲ ಕತೆ, ಬಟ್ಟೆ ತುಂಬ್ಕೊ ನಡಿ, ತುಂಬ್ಕೊಳಕಾಯ್ತದೆ. ಸುಮ್ಮನೆ ಯಾವಾಗ ತರ ನೆಮ್ಮದಿ ಕೊಟ್ಟಿದ್ದವು ಈ ಮಳೆಗೂ. ನಾವು ಅಚ್ಚುಕಟ್ಟಾಗಿ ಬಟ್ಟೆ ಹಾರಕೊಳಕ್ಕೂ ಇಷ್ಟ ಇಲ್ಲ ಕತೆ. ಅಕ್ಕ, ಮಳೆ ಬಂದ್ಬಿಡ್ತಲ್ಲಕ್ಕ, ಏನ್ ಮಾಡೋ ಶೋಭಾ? ವಾ ಎಂತ ದರಿದ್ರ ಮುಂಡೆದು. ನಡಿ ನಡಿ, ಪಟ ಪಟ್ನೆ ಬಟ್ಟೆ ಎತ್ಕೊಳ್ಳೋದು, ಎತ್ಕೊಬಿಡೋದು, ಎತ್ಕೊಂಡು ಬಕೆಟ್ ತುಂಬ್ಕೊಂಡು ಎಲ್ಲರೂ ನಿಂತ್ಕೊಳಕಾಯ್ತದೆ. ಆಮೇಲೆ ಸೀತ್ ಆಗೋದದು. ಅಲ್ಲ ಕನಕ, ನಾವೆಲ್ಲಿ ನಿಂತ್ಕೊಳ್ಳೋದು? ಬಟ್ಟೆ ಯಾರು ಎದ್ರ ನೆನಿತವೆ. ನಡಿ, ಇನ್ನೇನ್ ಮಾಡಕ್ಕಾಗದು? ಅಲ್ಲ, ಆಗ್ಲಿಂದ ಅಷ್ಟೊಂದು ಕಷ್ಟಪಟ್ಟು ತಿಕ್ಕಿ ಮಾಡಿ ಇನ್ನು ಒಂದ್ಸಲ ಹೋಗಿಬೇಕಾಯ್ತದಲ್ಲ ಅಕ್ಕ. ಮೇಲೆ ಏನಾದ್ರು ಮಾಡಕ್ಕಾಯ್ತದ? ನಡಿ, ಸೀತ ಅಕ್ಕ, ಮರದಡಿ ನಿಂತ್ಕೊಳ್ಳೋದ? ಏ, ಬೇಡ ಬೇಡ, ಮರದಡಿ ನಿಂತ್ಕೊಂಡ್ರೆ ಸಿಡ್ಲು ಹೊಡ್ದ್ಬಿಟ್ಟು ಬೆಂಕಿ ಹಾಕೊಂಡ್ಬಿಡೋದಂತೆ. ಆಮೇಲೆ ನಾವು ಸುಟ್ಕಿಟ್ಟೋದು ಬೇಡ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಂಗಡಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರಬರುತ್ತೆ.